ಹಲೋ ಹಾಯ್ ನಮಸ್ಕಾರ family, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ನಾನು ಇವತ್ತು ನಿಮಗೆ ಸಿಂಪಲ್ಲಾಗಿ ಮನೆಯಲ್ಲೇ ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿನ, ಇವಾಗ ಆಲ್ರೆಡಿ ಎಲ್ರಿಗೂ ಗೊತ್ತೇ ಇರುತ್ತೆ ಮಾವಿನಕಾಯಿ ಸೀಸನ್ನು, ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಸ್ವಲ್ಪ ದಿನದ ಮಟ್ಟಿಗೆ ಅಂದರೆ ನೀವು ಇವಾಗ ತೋರಿಸುವಂಥ ಒಂದು ರೆಸಿಪಿನ ಯೂಸ್ ಮಾಡಿಕೊಂಡು ಉಪ್ಪಿನಕಾಯಿನ ಮಾಡಿಕೊಂಡ್ರೆ ಮಿನಿಮಮ್ ಒಂದು ಆರು ತಿಂಗಳ ತನಕನೂ ಇಟ್ಕೊಂಡು ತಿನ್ಬೋದು. ಪೂರ್ತಿ ಒಣಗಿಸುವಂಗಿಲ್ಲ, ಮತ್ತು ಡೈರೆಕ್ಟ್ ಹಂಗೆ ಕಟ್ ಮಾಡಿಬಿಟ್ಟು ಕೂಡ ಉಪ್ಪಿನಕಾಯಿ ಹಾಕೊಳ್ಳುವಂಗಿಲ್ಲ. ಆ ರೀತಿ ಮಾಡೋದು ಹೇಗೆ ಅಂತ ಇವಾಗ ನಾವು ನಿಮಗೆ ತೋರಿಸ್ಕೊಡ್ತಾ ಇದ್ದೀವಿ. ಇದನ್ನು ಬಂದು ರೆಡಿ ಮಾಡ್ತಾ ಇರೋದು ನಮ್ಮ ಅಕ್ಕ, ನಾನಲ್ಲ. ಸೊ ಹೆಂಗೆ ಮಾಡ್ತಾಳೆ ಗೊತ್ತಾ, ನಮ್ಮ ಅಕ್ಕ ಮತ್ತು ನಮ್ಮಮ್ಮ ತುಂಬ ಚೆನ್ನಾಗಿ ಉಪ್ಪಿನಕಾಯಿನ ಮಾಡ್ತಾರೆ. ಅಮ್ಮ ಮಾವಿನಕಾಯಿ ಕೊಟ್ಟು ಕಳಿಸಿದ್ರು ಉಪ್ಪಿನಕಾಯಿ ಹಾಕೊಳ್ಳಿದಕ್ಕೆ ಅಂತ ಹೇಳಿ, ನನಗೆ ಬೇರೆ, ತಂಗಿಗೆ ಬೇರೆ, ಮತ್ತು ಅಕ್ಕಂಗೆ ಬೇರೆ ಅಂತ ಹೇಳಿ. ಬಟ್ ನಮಗೆ ನಮ್ಮ ಅಕ್ಕನಷ್ಟು ಮತ್ತು ಅಮ್ಮನಷ್ಟು ಚೆನ್ನಾಗಿ ಉಪ್ಪಿನಕಾಯಿ ನಿಜವಾಗ್ಲೂ ಹಾಕೋದಕ್ಕೆ ಬರೋದಿಲ್ಲ. ನನ್ನಂತೂ ನೋಡೋಣ, ನನ್ನ ತಂಗಿಗಂತೂ ಉಪ್ಪಿನಕಾಯಿ ಹಾಕೋದಕ್ಕೆ ಬರೋದಿಲ್ಲ. ಹಂಗಾಗಿ ನಾವು ಯಾರೂ ತೊಗೊಂಡೋಗ್ಲಿಲ್ಲ, ಎಲ್ಲನೂ ಕೂಡ ಅಕ್ಕನಿಗೆ ಕೂಡ ಕೊಟ್ಬಿಟ್ಟು ಹೋದ್ವಿ. ಬಂದು ಬೇಕಿದ್ರೆ ಹೆಚ್ಚು ಕೊಡ್ತೀವಿ ಅಕ್ಕ, ನೀನೇ ಮಾಡು, ನಮ್ಮ ಕೈಲಿ ಮಾಡೋಕ್ಕಾಗಲ್ಲ, ಮಾಡೋಕ್ಕೂ ಬರೋಲ್ಲ ನಿಮ್ಮ ಟೇಸ್ಟಲ್ಲಿ ಅಂತ ಹೇಳಿ. ಹಾಗಾಗಿ ಅವಳೇನೆ ಮಾಡಿದಾಳೆ, ನಮ್ಮನ್ನು ಕರೆದು ಇರಲಿಲ್ಲ, ಬರ್ತೀವಿ ಅಂತ ಅಂದು. ಆಲೇ ನಾನು ಹೆಚ್ಕೊಂಡಿದ್ದೀನಿ, ಏನು ಬೇಡ ನಾನು ಮಾಡಿಕೊಡ್ತೀನಿ ಸುಮ್ಮನಿರಿ ಅಂತ ಅಂದ್ಲು. ಜೊತೆಗೆ ನನಗೆ ಒಂದು ವೀಡಿಯೋ ಆಗುತ್ತೆ ಅಂತ ಹೇಳಿ ವೀಡಿಯೋನ ಕೂಡ ಮಾಡ್ಕೊಂಡಿದ್ದಾಳೆ, ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ. ಆ ವಿಷಯದಲ್ಲಿ ನಾನು ಯಾವಾಗಲೂ ಹೇಳೋದು, ನನ್ನ ಫ್ಯಾಮಿಲಿ ಅಂತ ಒಂದು ರೀತಿಯಲ್ಲಿ ನಾನು ಎಷ್ಟು ಲಕ್ಕಿ ಅಂತ ಅಂದರೆ, ನಾನೇನಾದರೂ ಮಾಡ್ತೀನಿ ಅಂತಂದರೆ ಅದು ಒಂದು ಪ್ರತಿಯೊಂದು ಕೆಲಸಕ್ಕೂ, ಇದಕ್ಕೆ ಅಂತಲ್ಲ, ಪ್ರತಿಯೊಂದು ಕೆಲಸಕ್ಕೂ ಇದೇ ರೀತಿಯಲ್ಲಿ ಸಪೋರ್ಟ್ ಇರುತ್ತೆ, ಇದೇ ರೀತಿಯಲ್ಲಿ ಪ್ರೀತಿ ಇರುತ್ತೆ. ಅದೇನೇ ನನಗೆ ತುಂಬ ಅಂದರೆ ತುಂಬ ಖುಷಿಯಾಗೋದು. ಸೊ ನೀವು ಈಗ ನೋಡ್ತಾ ಇದ್ದೀರಲ್ಲ, ಮೊದಲು ಅಕ್ಕ ಮಾವಿನಕಾಯಿನೆಲ್ಲ ತೊಳೆದಿಟ್ಕೊಂಡು ಅದನ್ನೆಲ್ಲ ವಾ ಸಣ್ಣದಾಗಿ ಅಂದರೆ ಯಾವ ರೀತಿಯಲ್ಲಿ ನಮಗೆ ಬೇಕೋ ಸೈಜು ಆ ರೀತಿಯಲ್ಲಿ ಕಟ್ ಮಾಡಿಕೊಂಡು ಅದನ್ನು ಒಂದು ರೀತಿ ಒಂದು ದಿನ ಪೂರ್ತಿ ಬಿಸಿಲು ತುಂಬ ಚೆನ್ನಾಗಿರಬೇಕು. ಬಿಸಿಲು ತುಂಬ ಚೆನ್ನಾಗಿದ್ದರೆ ಒಂದು ದಿನ ಸಾಕು, ಇಲ್ಲ ಅಂತಂದರೆ ಒಂದು ಎರಡು ಮೂರು ದಿನ ಬಾಡಿಸ್ಬೇಕಾಗುತ್ತೆ. ಬಿಸಿಲು ತುಂಬ ಚೆನ್ನಾಗಿದೆ ಅಂತ ಅಂದರೆ ಒಂದು ದಿನ ಪೂರ್ತಿ ಅದನ್ನು ನೀಟಾಗಿ ಒಣಗಿಸ್ಬಿಟ್ಟು ಬಿಸಿಲಲ್ಲಿ ಅದನ್ನು ತಂದು ಉಪ್ಪಾಕ್ಬಿಟ್ಟು ಒಂದು ಎರಡರಿಂದ ಮೂರು ದಿನ ನೆನೆ ಹಾಕಬೇಕು. ಸ್ವಲ್ಪ ಜಾಸ್ತಿನೇ ರುಚಿ ತಗೊಳುತ್ತೆ, ಹಂಗಾಗಿ ಸ್ವಲ್ಪ ಜಾಸ್ತಿನೇ ಶಾರ್ಟ್ ಸಾಲ್ಟನ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ಒಂದು ಎರಡು ಎರಡರಿಂದ ಮೂರು ದಿನ, ನಾಲ್ಕು ದಿನ ಆದರೂ ಪರವಾಗಿಲ್ಲ, ಎಷ್ಟು ಚೆನ್ನಾಗಿ ನೆನೆಸ್ತೀವೋ ಅಷ್ಟು ಉಪ್ಪನ್ನು ಕುಡಿಯುತ್ತೆ. ಅದಾದಮೇಲೆ ಇಲ್ಲಿ ಅಕ್ಕ ಮಾಡ್ತಿದ್ದಾಳಲ್ಲ, ಅವಳು ಮಸಾಲೆಗೆ ಏನೇನು ಬೇಕು ಅಂತ ಕೂಡ ಹೇಳಿ ಅಕ್ಕ ವೀಡಿಯೋ ಮಾಡ್ಕೊಂಡಿದ್ಲಂತೆ, ಬಟ್ ಅದೆಲ್ಲನೂ ಕೂಡ ಡಿಲೀಟ್ ಆಗಿಬಿಟ್ಟಿದೆ. ಹಂಗಾಗಿ ಈ ರುಬ್ಬಿರೋ ಮಸಾಲೆನ ಏನು ಸುರಿತಾ ಇದ್ದಾಳೆ ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಏನೇನು ಅದನ್ನು ನಾನು ಅಪ್ಲೋಡ್ ಮಾಡ್ತಾ ಇಲ್ಲ, ಅದ್ರದ್ದು ವೀಡಿಯೋ ಯಾವುದೂ ಕೂಡ ಆಗಿಲ್ಲ. ಸೊ ಪರವಾಗಿಲ್ಲ, ಉಪ್ಪಿನಕಾಯಿ ತುಂಬ ಚೆನ್ನಾಗಿ ಬಂದಿತ್ತು. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಅಕ್ಕ ನನಗೆ ಒಂದು ವ್ಲಾಗ್ ಆಗುತ್ತೆ ಅಂತ ಹೇಳಿ ಅಷ್ಟೊಂದು ರಿಸ್ಕ್ನ ತಗೊಂಡು ಇಷ್ಟು ಕೆಲಸದ ಮಧ್ಯದಲ್ಲಿ ಮೂರ್ನಾಲ್ಕು ದಿನ ವೀಡಿಯೋಗಳನ್ನೆಲ್ಲ ಸ್ಟೋರ್ ಮಾಡಿ ನನಗೆ ಕಳಿಸ್ಕೊಟ್ಟಿದ್ದಾಳಲ್ಲ, ಅದಕ್ಕೋಸ್ಕರ ನನಗೆ ಅದನ್ನು ಅಪ್ಲೋಡ್ ಮಾಡದೇ ಇರೋದಕ್ಕೂ ಆಗಲಿಲ್ಲ. ಸೊ ಹಂಗಾಗಿ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಈ ಮಸಾಲೆ ಈ ಮಸಾಲೆದನ್ನ ಒಂದು ಸೈಡ್ಗಿಡಿ. ನಾನು ಹೇಳಿದ್ನಲ್ಲ, ಉಪ್ಪಲ್ಲಿ ಮೂರರಿಂದ ನಾಲ್ಕು ದಿನ ನೆನೆಸ್ಬಿಟ್ಟು, ಹೊರಗಡೆ ಮಕ್ಕಳು ತುಂಬ ಇದ್ದಾರೆ, ಹಂಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಒಂದೆರಡರಿಂದ ಮೂರು ದಿನ ಅದನ್ನು ಉಪ್ಪಲ್ಲಿ ನೆನೆಸ್ಬಿಟ್ಟು ಈ ರೀತಿಯಾಗಿ ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಸಾಸಿವೆ ಕಾಳು, ಇಂಗು ಮತ್ತು ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಎಲ್ಲವನ್ನು ಸ್ವಲ್ಪ ಜಾಸ್ತಿ ಎಣ್ಣೆನ ತಗೊಳುತ್ತೆ. ಎಣ್ಣೆನ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಸಾಸಿವೆ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಮಸಾಲೆ ಹಾಕಿ ಚೆನ್ನಾಗಿ ಅದನ್ನು ಹುರಿದ್ಬಿಟ್ಟು ಆ ಮಸಾಲೆ ಒಳಗಡೆ ಈ ಮಾವಿನಕಾಯಿ ಏನು ನೆನೆಸಿಟ್ಟಿರ್ತೀವಲ್ಲ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸಿಂಗ್ನ ಕೊಟ್ಕೊಂಡ್ರೆ ಉಪ್ಪಿನಕಾಯಿ ಸೂಪರಾಗಿರುವಂಥ ಉಪ್ಪಿನಕಾಯಿ ಒಂದು ಆರು ತಿಂಗಳು ತನಕ ಸ್ಟೋರ್ ಮಾಡಿ ಇಟ್ಕೊಳ್ಳುವಂಥ ಉಪ್ಪಿನಕಾಯಿ ರೆಡಿ ಆಗಿರುತ್ತೆ. ಈ ವಿಡಿಯೋ ನಿಮ್ಮೆಲ್ರಿಗೂ ಕೂಡ ತುಂಬ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಹಾಗೆ ನಿಮಗೆ ಆ ಮಸಾಲೆಗೆ ಬೇಕಾ ಬಳಸಿರುವಂಥ ಇಂಗ್ರೀಡಿಯೆಂಟ್ಸ್ ಏನು ಅನ್ನೋದು ಬೇಕಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಅಕ್ಕನಿಗೆ ಹೇಳಿ ಅದನ್ನು ಕೂಡ ಒಂದು ವ್ಲಾಗ್ ಮಾಡ ಹಾಕ್ತೀನಿ. ನನಗೋಸ್ಕರ ಮಾಡಿಕೊಡ್ತಾಳೆ ಅಕ್ಕ. ಹಂಗಾಗಿ ಬೇಕಿದ್ದರೆ ಕಮೆಂಟ್ ಮೂಲಕ ತಿಳಿಸಿ, ಅದಕ್ಕೆ ಏನೇನು ಯೂಸ್ ಮಾಡಿದ್ಲು ಮಸಾಲೆಗೆ ಅನ್ನೋದನ್ನು ಅಕ್ಕಂಗೆ ಹೇಳಿ ನಾನು ಅದನ್ನು ಕೂಡ ಒಂದು ವಿಡಿಯೋ ಮಾಡಾಕ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.